ಏನಾದರೂ ಗೈಸ್ ನಿಮ್ಗೆ ಏನಾದರೂ ಬಿಸ್ನೆಸ್ ಮಾಡುವಂಥ ಐಡಿಯಾಸ್, ಅದೇ ರೀತಿಯಾಗಿ ಯಾವುದೇ ರೀತಿಯ ಹೆಚ್ಚಿನದಾಗಿ ಇನ್ವೆಸ್ಟ್ಮೆಂಟ್ ಇಲ್ಲದೆ, ಅದೇ ರೀತಿಯಾಗಿ ಹಾಳಾಗದೇ ಇರುವಂಥ ವಸ್ತು, ಅದೇ ರೀತಿಯಾಗಿ ಕಮ್ಮಿ ಕಾಸ್ಟಲ್ಲಿ ಮಾಡುವಂಥ ಟೆಕ್ನಿಕಲ್ನ ನಾನು ನಿಮಗೆ ಈ ಬಿಸ್ನೆಸ್ ಐಡಿಯಾಸ್ದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದು ಯಾವ ಬಿಸ್ನೆಸ್, ಅದೇ ರೀತಿಯಾಗಿ ಸ್ವಂತವಾಕೊಂಡು ನಿಮ್ಮದೇ ಒಂದು ಬ್ರ್ಯಾಂಡ್ನ ಶುರು ಮಾಡಬೇಕಂತಿದ್ರು ಕೂಡ ಈ ಬಿಸ್ನೆಸ್ ಸಿಕ್ಕಾಪಟ್ಟೆ ಸೂಕ್ತ ಮತ್ತು ಈಸಿಯಾಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದಕ್ಕೆ ಹೆಚ್ಚಿನದಾಗಿ ಯಾವುದೇ ರೀತಿಯ ಮಿಷನರಿ ಕಾಸ್ಟ್ಗಳಿಲ್ಲ. ನನ್ನ ಪ್ರಕಾರ ಅಂದರೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಒಳಗೆ ಈಸಿಯಾಗಿ ಮಿಷನರೀಸ್ಗಳು ಸಿಗುತ್ತೆ. ಅದೇ ರೀತಿಯಾಗಿ ನಿಮಗೆ ರೆಂಟ್ನಲ್ಲಿ ಯಾವ್ಯಾವ ಡ್ರೆಸ್ಗಳು ಬೇಕು, ಅದೇ ರೀತಿಯಾಗಿ ಏನೇನೆಲ್ಲ ಮೆಟೀರಿಯಲ್ಸ್ಗಳು ಬೇಕು, ಅದು ಎಲ್ಲವನ್ನ ಅದರದ ಸಂಪೂರ್ಣ ಡೀಟೇಲ್ಸ್ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದರಲ್ಲಿ ಮೇನ್ ಹಾಕೊಂಡು ಯಾವ ರೀತಿಯ ಐಡಿಯಾಸ್ಗಳು ಇರಬೇಕು, ಅದೇ ರೀತಿಯಾಗಿ ಯಾವ ರೀತಿ ಟೆಕ್ನಿಕ್ಸ್ಗಳು ಇರಬೇಕು ಅನ್ನೋದನ್ನು, ಅದು ಯಾವ ಬ್ರ್ಯಾಂಡ್, ಅದೇ ರೀತಿಯಾಗಿ ಏನು ನೀವು ಹೆಸರನ್ನ ಇಟ್ಕೊಳ್ಬೇಕು, ಅದೇ ರೀತಿಯಾಗಿ ಇದರ ಕಾಸ್ಟ್ ಇನ್ವೆಸ್ಟ್ಮೆಂಟ್ ಎಷ್ಟು ಬರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡುವಂಥ ವಿಡಿಯೋ ನಿಮಗೆ ಮೊದಲೇ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟಿಗೆ ಹೋಗೋದಾದ್ರೆ ಮೊದಲೇದಾಗಿ ಯಾವ ಬಿಸ್ನೆಸ್ ಅಂತ ಕೇಳೋದಾದ್ರೆ, ಎಸ್ ನಿಮ್ಮದೇ ಒಂದು ಟೀ ಶರ್ಟ್ಸ್ನ ಬ್ರ್ಯಾಂಡ್ನ, ಅದೇ ರೀತಿಯಾಗಿ ಅದರಲ್ಲಿ ಯಾವ ರೀತಿ ಸ್ಟಿಕ್ಕರ್ಸ್ಗಳನ್ನ ಅಂಟಿಸ್ಕೊಂಡು ನಿಮ್ಮದೇ ಒಂದು ಪ್ರಿಂಟಿಂಗ್ ಮಿಷನ್ನ ಇಟ್ಟುಕೊಂಡು ಯಾವ ರೀತಿ ಪ್ರಿಂಟ್ಔಟ್ ಮಾಡಿಕೊಂಡು ಯಾವುದೇ ರೀತಿಯ ಒಂದು ಲೋಗೋನ ಹಾಕ್ಬೋದು, ಅದೇ ರೀತಿಯಾಗಿ ಇವಾಗ ಕಾರ್ಟೂನ್ಸ್ಗಳದ್ದು ಯಾವುದೇ ರೀತಿ ಹಾಕ್ಬೋದು, ಅದೇ ರೀತಿ ಯಾವುದೇ ರೀತಿಯ ನಿಮಗೆ ಬೇಕಾದ ಒಂದು ಚೂರು ಕೂಡ ಒಂದು T shirt, plain T shirt ಅದರ ಕಾಸ್ಟ್ ಎಷ್ಟು ಬೀಳುತ್ತೆ, ಅದೇ ರೀತಿ ಪ್ರಿಂಟಿಂಗ್ಗೆ ಯಾವ ಪ್ರಿಂಟೆಡ್ ಮಿಷನ್ಸ್ಗಳು ಬೇಕಾಗುತ್ತೆ ಅದು ಎಲ್ಲವನ್ನ ತಿಳಿಸ್ತೇನೆ. ಮೊದಲನೇದಾಗಿ ಟಿ ಶರ್ಟ್ಸ್ಗಳು ಎಲ್ಲಿಂದ ಸಿಗುತ್ತೆ ಅನ್ನೋದು ಕೇಳೋದಾದ್ರೆ, ಒಂದು ಕಾಟನ್ ಕಾಟನ್ ಆದ್ರೆ ನಿಮಗೆ ಈಸಿ ಆಗುತ್ತೆ. ಕಾಟನ್ಸ್ ಮೆಟೀರಿಯಲ್ಸ್ ಅದೇ ರೀತಿಯಾಗಿ ಅದು ಮೇನ್ ಹಾಕೊಂಡು ಹೆಚ್ಚಿನದಾಗಿ ಅದು ನಮ್ಮ ಕಾಟನ್ ಶರ್ಟ್ಸ್ಗಳನ್ನ ಹೆಚ್ಚಿನದಾಗಿ ಹೋಲ್ಸೇಲ್ ಪ್ರೈಸಲ್ಲಿ ನಿಮ್ಗೆ ಹೆಚ್ಚಿನದಾಗಿ ಬೈ ಮಾಡಬೇಕಾಗತ್ತೆ. ನನ್ನ ಪ್ರಕಾರ ಅದ್ರದ್ದು ಒಂದು ಕಾಸ್ಟ್ ಬೀಳುತ್ತೆ. ನನ್ನ ಪ್ರಕಾರ ಒಂದು ನಲ್ವತ್ತರಿಂದ ನಲ್ವತ್ತೈದು ರೂಪಾಯಿ ಒಳಗೆ ಒಂದು ಟಿ ಶರ್ಟ್ನ ಕಾಸ್ಟ್ ಪ್ರೈಸ್ ಬೀಳತ್ತೆ. ಅದನ್ನೇನಾದರೂ ನೀವು ಒಳ್ಳೆ ಹೋಲ್ಸೇಲ್ ಅಂಗಡಿಯಿಂದ ನೀವು ಬೈ ಮಾಡೋದಾದ್ರೆ ಈಸಿ ನಲ್ವತ್ತೈದು ರೂಪಾಯಿ ಅಂತ ಬೀಳುತ್ತೆ. ನನ್ನ ಪ್ರಕಾರ ಒಂದು ನೂರು ಶರ್ಟ್ ನೀವು ಪರ್ಚೇಸ್ ಮಾಡಿದ್ರು ಕೂಡ ಹತ್ತು ಶರ್ಟ್ಗೆ ನಾಲ್ಕುನೂರ ಐವತ್ತು ರೂಪಾಯಿ ಆಯಿತು. ಅದೇ ರೀತಿ ನೂರು ಶರ್ಟ್ಸ್ಗೆ ನಾಲ್ಕೂವರೆ ಸಾವಿರ, ಐದು ಸಾವಿರ ರೂಪಾಯಿ ಒಳಗೆ ಇಟ್ಕೊಳ್ಳಿ. ಅದೇ ರೀತಿ ನೂರು ಶರ್ಟ್ಸ್ನ ತೆಗೆದುಕೊಂಡು ಬಂದ್ಕೊಂಡು ಇವಾಗ ಅದರ ಕಾಸ್ಟಿಂಗಲ್ಲಿ ಮೇನ್ ಹಾಕೊಂಡು ಪ್ರಿಂಟೆಡ್ ಮಿಷನ್ ಹೇಗೆ ಪರ್ಚೇಸ್ ಮಾಡೋದಂತ ಸಿಕ್ಕಾಪಟ್ಟೆ ಆನ್ಲೈನ್ಸ್ಗಳಲ್ಲೆಲ್ಲ ಬರುತ್ತೆ. ನನ್ನ ಪ್ರಕಾರ ರಾಜಸ್ಥಾನ, ಡೆಲ್ಲಿ, ಅದೇ ರೀತಿಯಾಗಿ ಭೋಪಾಲ್ ಎಲ್ಲ ಕಡೆಯಿಂದನೂ ಕೂಡ ಈ ಮಿಷನರೀಸ್ಗಳು ಅವೈಲೇಬಲ್ ಇದೆ. ಅದೆಲ್ಲವನ್ನ ನಿಮಗೆ ಅದರದ್ದು ಸಂಪೂರ್ಣ ಡೀಟೇಲ್ಸ್ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅದರದ್ದು ಕೂಡ ನಾನು ನಿಮಗೆ ನಂಬರ್ನ ಶೇರ್ ಮಾಡ್ತೇನೆ. ಅದೇ ರೀತಿಯಾಗಿ ಯಾವ ಸ್ಟೇಟಲ್ಲಿ ಇದೆ, ಅದೇ ರೀತಿ ಕಮ್ಮಿ ಪ್ರೈಸಲ್ಲಿ ಬ್ರ್ಯಾಂಡ್ ಹಾಕೊಂಡು, ಅದೇ ರೀತಿಯಾಗಿ ಇವರ ಗ್ಯಾರಂಟೀಸ್ಗಳನ್ನು ನಾನು ನಿಮಗೆ ಎಷ್ಟು ವರ್ಷ ಗ್ಯಾರಂಟಿ ಬರುತ್ತೆ ಅದನ್ನು ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಅಲ್ಲಿಂದ ಒಂದು ನನ್ನ ಪ್ರಕಾರ ಹದಿನೈದು ಸಾವಿರ ಏನೋ ಕಾಸ್ಟ್ ಇದೆ, ಅದೆಲ್ಲವನ್ನು ಹಿಡಿದ್ರು ಕೂಡ ಇಪ್ಪತ್ತು ಸಾವಿರ ಆಯಿತು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಪ್ರಿಂಟೆಡ್ ಮಿಷನ್ ಅಂತ ಹೇಳಿದ್ರೆ ಅದು ಪ್ರಿಂಟ್ ಮಾಡೋದು. ಅದೇ ರೀತಿ ನೆಕ್ಸ್ಟ್ ಅಲ್ಲಿ ಆ ಪ್ರಿಂಟ್ಔಟ್ನ ತೆಗಿಬೇಕಲ್ಲ, ನಿಮ್ಗೆ ಯಾವ ಸ್ಟಿಕ್ಕರ್ ಬೇಕು, ಅದೇ ರೀತಿ ಈ ಸ್ಟಿಕ್ಕರ್ ಬೇಕಾ ಆ ಸ್ಟಿಕ್ಕರ್ ಬೇಕಾ ಅನ್ನೋದ್ರ ಅದ್ರದ್ದೊಂದು ಅದನ್ನ ಯಾವ ರೀತಿ ತೆಗೆದುಕೊಳ್ಳೋದು ಅಂತ ಹೇಳಿದ್ರೆ ಅದು ಕೂಡ ಮಿಷನರೀಸ್ಗಳು ಸಿಗುತ್ತೆ. ಅದಕ್ಕೂ ಕೂಡ ನನ್ನ ಪ್ರಕಾರ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಒಳಗೆ ಈಸಿಯಾಗಿ ಮಿಷನರೀಸ್ಗಳು ಸಿಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅದನ್ನು ಕೂಡ ಅವರೇ ಅವೈಲೇಬಲ್ ಮಾಡ್ಕೊಡ್ತಾರೆ. ಈ ಹದಿನೈದು ಸಾವಿರ ರೂಪಾಯಿ ಒಳಗೆ ಅದೇ ರೀತಿ ಪ್ರಿಂಟೆಡ್ ಮಿಷನ್, ಅದೇ ರೀತಿ ಪ್ರಿಂಟ್ ಮಾಡುವಂಥ ಮಿಷನ್ ಎರಡು ಕೂಡ ಹದಿನೈದು ಸಾವಿರ ರೂಪಾಯಿ ಒಳಗೆ ಸಿಗುತ್ತೆ. ನನ್ನ ಪ್ರಕಾರ ಹದಿನೈದು ಸಾವಿರ ಅದೇ ರೀತಿಯಾಗಿ ಇದೆ ಇದು ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಡ್ರೆಸ್ ಅದೇ ರೀತಿಯಾಗಿ ಮಿಷನರಿ ಕಾಸ್ಟ್ ಆಯಿತು.
ನೆಕ್ಸ್ಟ್ ಅಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಗೆ ಒಂದು ಕಂಪ್ಯೂಟರ್ ಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕಂಪ್ಯೂಟರ್ನಿಂದ ನಿಮಗೆ ಈ ರೀತಿಯ ಸ್ಟಿಕ್ಕರ್ಸ್ಗಳು ಆ್ಯಡ್ ಮಾಡಬೇಕಾಗತ್ತೆ. ಯಾವ ರೀತಿ ಸ್ಟಿಕ್ಕರ್ಸ್ಗಳು ಬೇಕಾಗುತ್ತೆ, ಅದೇ ರೀತಿ ನಿಮಗೆ ಆ್ಯಕ್ಚುಲಿ ಹಾಕೊಂಡು ನಿಮಗೆ ಇದ್ರೆ ಓಕೆ, ಸಪೋಸ್ ಇಲ್ಲದೆ ಇದ್ರೆ ನನ್ನ ಪ್ರಕ ನನ್ನ ಪ್ರಕಾರ ಅದನ್ನೊಂದು ತರಿಸ್ಕೊಳ್ಬೇಕಾಗತ್ತೆ. ಅಥವಾ ಸ್ಟಾರ್ಟಿಂಗಲ್ಲಿ ನಿಮಗೆ ಈ ಪ್ರಿಂಟ್ಔಟ್ ಮಿಷನ್ನು ಇದೊಂದು ಬೇಕಾಗತ್ತೆ. ಆದರೆ ನಿಮಗೆ ಪ್ರಿಂಟ್ ತೆಗೆಯೋದುಂಟಲ್ಲ, ಆ ಮಿಷನ್ ಬೇಡ ಅಂತ ಹೇಳಿದ್ರೆ ಸ್ಟಿಕ್ಕರ್ಸ್ಗಳನ್ನ ಅವೈಲೇಬಲ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಆನ್ಲೈನ್ಸ್ಗಳಿಂದ ಎಲ್ಲಿಂದ ಅದು ರಿಟೇಲಲ್ಲಿ ನೀವು ಪ್ರೈಸ್ಗಳಿಂದ ಅದನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಅದರಿಂದ ನಿಮಗೆ ಈಸಿ ಹಾಕೊಂಡು ಸ್ಟಿಕ್ಕರ್ಸ್ಗಳನ್ನ ಯಾವ ಥರದ ಸ್ಟಿಕ್ಕರ್ಸ್ ಬೇಕು ಅದನ್ನು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ. ಆದರೆ ಕಂಪ್ಯೂಟರ್ ಅದೇ ರೀತಿ ಪ್ರಿಂಟ್ಔಟ್ ಮಿಷನ್ ಇದ್ದರೆ ನಿಮ್ಗೆ ಯಾವ್ದು ರೀತಿ ಬೇಕೋ ಅದನ್ನು ಕಂಪ್ಯೂಟರಿಂದ ಆ್ಯಡ್ ಮಾಡಿಕೊಂಡು ನೀವು ಪ್ರಿಂಟ್ಔಟ್ ತೆಗೆದುಕೊಳ್ಬೇಕಾಗತ್ತೆ. ಇದು ಈಸಿ ಆಗುತ್ತೆ ನನ್ನ ಪ್ರಕಾರ. ಸ್ಟಾರ್ಟಿಂಗಲ್ಲಿ ಬಿಸ್ನೆಸ್ ಮಾಡೋರಿಗೆ ಇದೆಲ್ಲವನ್ನ ಹೆಚ್ಚಿನದಾಗಿ ಕಾಸ್ಟ್ ಹಾಕ್ಲಿಕ್ಕೆ ಆಗಲ್ಲ. ಈಸಿ ಹಾಕೊಂಡು ನಿಮಗೆ ಈಸಿ ಈಸಿ ಮೆಥಡ್ ಅಂತ ಹೇಳಿದ್ರೆ ನೀವು ಸ್ಟಿಕ್ಕರ್ಸ್ಗಳನ್ನ ಬೈ ಮಾಡಿಕೊಂಡು ಈ ಲೋಗೋಸ್ಗಳನ್ನ ಹಾಕ್ಬೋದಾಗಿತ್ತು, ಈ ರೀತಿಯ ಲೋಗೋ. ಅದೇ ರೀತಿಯಾಗಿ ನಿಮ್ಮದೇ ಒಂದು ಬ್ರ್ಯಾಂಡ್ ಹೆಸರನ್ನ ಸ್ಟಾರ್ಟ್ ಮಾಡುವಾಗುತ್ತೆ. ಸಪೋಸ್ ನಂದೇ ಒಂದು ಬ್ರ್ಯಾಂಡ್ ಅಂತ ಹೇಳೋದಾದ್ರೆ ಹರ್ಷ, ಇದೇ ರೀತಿಯಾಗಿ ಈ ರೀತಿ ಫ್ಯಾಷನ್ ಶೋ, ಅದೇ ರೀತಿಯಾಗಿ ಈ size M L X L, ಅದೇ ರೀತಿಯಾಗಿ ಈ ನಂಬರ್ಸ್ ಇಂದ ಈ ನಂಬರ್ಸ್ ಒಳಗೆ ಅವೈಲೇಬಲ್ ಇದೆ ಅನ್ನೋದನ್ನ ಒಂದು ಸ್ಮಾಲ್ ಬ್ರ್ಯಾಂಡ್ ಮೂಲಕ ಒಂದು ಸ್ಟಿಕ್ಕರ್ಸ್ನ ಸಪೋಸ್ ಪ್ರತಿ ಟಿ ಶರ್ಟ್ ಮೇಲೂ ಹಾಕೋದಾದ್ರೆ ನಿಮ್ದೊಂಥರ ಬ್ರ್ಯಾಂಡ್ ಆಗುತ್ತೆ. ಅದೇ ರೀತಿ ಸೆಲ್ ಹೇಗೆ ಮಾಡೋದು? ಎಸ್, ಸೆಲ್ ಮಾಡೋದು ಸಿಕ್ಕಾಪಟ್ಟೆ ಕ್ವಶನ್ ಮಾರ್ಕ್ ಆಗುತ್ತೆ. ಇದೆಲ್ಲವನ್ನ ಆಯ್ತು, ಸಪೋಸ್ ಎಲ್ಲ ಟಿ ಶರ್ಟ್ ಆಯ್ತು, ಬೈ ಆಯ್ತು. ನನ್ನ ಪ್ರಕಾರ ಇಲ್ಲಿವರೆಗೆ ಕಾಸ್ಟ್ ಎಷ್ಟು ಬೀಳುತ್ತೆ ಅಂತ ಹೇಳಿದ್ರೆ ನಲ್ವತ್ತೈದು ರೂಪಾಯಿ ಟಿ ಶರ್ಟ್ ಆದ್ರೆ ಅದೇ ರೀತಿ ಪ್ರಿಂಟ್ಔಟ್ ಎಲ್ಲ ತೆಗೆದ್ರು ಕೂಡ ಒಂದು ನೂರು ರೂಪಾಯಿ ಹಿಡ್ಕೊಳ್ಳಿ ಒಂದು ಶರ್ಟ್. ಕರೆಕ್ಟ್ ನಿಮಗೆ ಅದನ್ನ ರೆಡಿ ಆಗ್ಲಿಕ್ಕೆ ತಕ್ಕ ಬಂದು ಎಲ್ಲಿಂದ ಇಲ್ಲಿ ತನಕ ಡೆಲಿವರಿ ಅದು ಇದೆಲ್ಲ ಹಿಡಿದು ನೂರು ರೂಪಾಯಿ ಒಂದು ಶರ್ಟ್ ಆಗತ್ತೆ, ಎಲ್ಲ ಕರೆಕ್ಟ್ ಆಗತ್ತೆ. ಅದರ ನಂತರ ನೀವು ಎಷ್ಟು ಲಾಭ ಬಳಸಬೇಕು, ಅದೇ ರೀತಿ ಎಲ್ಲಿ ಸೇಲ್ ಮಾಡೋದು ಅಂತ ಕೇಳೋದಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ನನ್ನ ಪ್ರಕಾರ ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿ ಒಳ್ಳೇದೊಂದು ಅಂಗಡಿನ ಪರ್ಚೇಸ್ ಮಾಡ್ಕೊಳ್ಳಿ. ಅದೇ ನೀನು ಹೆಚ್ಚೇನೇ ಏನಿಲ್ಲ, ಒಂದು ಶರ್ಟ್ಸ್ಗಳನ್ನ ಒಂದು ಒಳ್ಳೆ ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡು ಅಥವಾ ಒಂದು ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಇಟ್ಕೊಳ್ಳೋದು. ಅದೇ ರೀತಿ ಇದರಲ್ಲಿ ಓಪನ್ ಮಾಡಿದ ತಕ್ಷಣ ಒಂದು ಕರ್ಟನ್ ತರ ಹಾಕೊಳ್ಳೋದು, ಅಂದ್ರೆ ಸ್ಟ್ಯಾಂಡ್ಸ್ಗಳನ್ನ ಒಂದು ಮೂರರಿಂದ ನಾಲ್ಕು ಸ್ಟ್ಯಾಂಡ್ಸ್ಗಳನ್ನ ಬೈ ಮಾಡ್ಕೊಳ್ಳಿ. ಅದನ್ನ ಒಂದರಲ್ಲಿ ಒಳಗೆ ಒಂದು ಸ್ಮಾಲ್ ಗೋಡನ್ನಲ್ಲಿ ಜಸ್ಟ್ ಏನು ಅದ್ರ ಒಳಗೆ ಏನೋ ಗೋಡೌನಲ್ಲಿ ಒಂದು ಟೇಬಲ್ ಒಂದು ಹಾಕೊಳ್ಳಿ, ನಿಮಗೆ ಬೇಕಾ ಅನ್ನೋ ಅಷ್ಟು ಅಷ್ಟೇ ಬಿಟ್ಟರೆ ಒಂದು ದುಡ್ಡನ್ನ ವ್ಯವಹಾರ ಅದೇ ರೀತಿಯ ಪಟ್ಟಿ ಎಷ್ಟು ಸೇಲ್ ಆಗಿದೆ ಅದ್ರದ್ದು ಲೆಕ್ಕಕ್ಕಷ್ಟೇ ಬಿಟ್ಟರೆ ಆ ಸ್ಟ್ಯಾಂಡ್ಸ್ಗಳಲ್ಲಿ ಎಲ್ಲ ಟಿ ಶರ್ಟ್ಸ್ಗಳನ್ನ ಒಳ್ಳೇದಾಗಿ ತಗೊಂಡು ಹೆರ್ಗಡೆ ಮೇನ್ ಹಾಕೊಂಡು ರೋಡ್ ಸೈಡಲ್ಲಿ ಅಂಗಡಿ ಇಟ್ಕೊಂಡ್ರೆ ನಿಮ್ಗೆ ಹೆರ್ಗಡೆ ಇಟ್ಕೊಂಡ್ರೆ ನನ್ನ ಪ್ರಕಾರ ಈಸಿಯಾಗಿ ಎಷ್ಟು ಅಂತ ಹೇಳಿದ್ರೆ ನೂರು ರೂಪಾಯಿ ಅಂತ ಹೇಳಿದ್ರೆ ಎರಡ್ನೂರ ಐವತ್ತು ರೂಪಾಯಿ ಒಂದು ಟಿ ಶರ್ಟ್ನ ಬೆಲೆ ಇಟ್ಕೊಂಡ್ರು ಕೂಡ ಸಾಲಿಡ್ ಹಾಕೊಂಡು ಡಿಸೈನ್ ಮಾಡ್ಬೇಕಾಗತ್ತೆ. ಡಿಸೈನಲ್ಲಿ ಮೇನ್ ಕಾಂಪಿಟೇಷನ್ ಆಗೋದು, ಡಿಸೈನ್ ಯಾವ ರೀತಿ ಮಾಡ್ತಾರೆ ಮಾಡ್ತೀರೋ ಅಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸ್ಕೊಳ್ಳುತ್ತೆ ಪೀಪಲ್ಗೆ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ನೀವು ಅಟ್ರಾಕ್ಟಿವ್ ಆಗಿ ಡಿಸೈನ್ಸ್ಗಳನ್ನ ಪ್ರೊವೈಡ್ ಮಾಡಿದ್ರೆ, ಮೇನ್ ಹಾಕೊಂಡು ಕಾರ್ಟೂನ್ಸ್ಗಳನ್ನ ಹಾಕಿದ್ರೆ ಸಣ್ಣ ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅವ್ರು ತಮ್ಮ ಪೇರೆಂಟ್ಸ್ಗಳಿಂದ ಅದು ಬೇಕೇ ಬೇಕು ಅಂತ ಹೇಳ್ಕೊಂಡು ನೂರೈವತ್ತು ಇನ್ನೂರು ರೂಪಾಯಿ ಆದ್ರೆ ಯಾವುದೋ ಒಬ್ಬ ಪೇರೆಂಟ್ಸು ಕೂಡ ನಮ್ಮ ತಮ್ಮ ಮಕ್ಕಳಿಗೆ ಅದರಲ್ಲೂ ಕಾಟನ್ ಆಗಿರೋದ್ರಿಂದ ಈಸಿಯಾಗಿ ಬೈ ಮಾಡಿದ್ರು ಕೂಡ ಅದು ಏನು ಕೂಡ ತೊಂದರೆ ಆಗಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ಹೇಳೋದಾದ್ರೆ ಎರಡ್ನೂರಿಂದ ಎರಡ್ನೂರ ಐವತ್ತರ ಒಳಗೆ ನೀವು ಸೇಲ್ ಮಾಡೋ ಥರ ಇಟ್ಕೊಂಡ್ರು ಕೂಡ ಈಸಿಯಾಗಿ ಸೇಲ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ರೋಡ್ ಸೈಡ್ಗೆಲ್ಲ ಹೋಗೋರು ಹೆಚ್ಚಿನದಾಗಿ ಪರ್ಚೇಸ್ ಮಾಡ್ತಾರೆ. ಅದರಲ್ಲಂತೂ ಈಸಿಯಾಗಿ ಕಾಟನ್ ಡ್ರೆಸ್ಗಳಂತೂ ಅಷ್ಟೊಂದು ಸಿಕ್ಕಾಪಟ್ಟೆ ಬೆವರು ಏನು ಬರಲ್ಲ, ಆ ರೀತಿ ಈಸಿ ಆಗುತ್ತೆ. ಮತ್ತೆ ಡಿಸೈನ್ಸ್ ಮೇಲೆ ಹಾಕೊಂಡು ಅಟ್ರಾಕ್ಟಿವ್ ಆಗಿರೋದ್ರಿಂದ ಎಲ್ಲರೂ ಕೂಡ ಪರ್ಚೇಸ್ ಮಾಡ್ತಾರೆ. ಹೆಚ್ಚಿನದಾಗಿ ನೂರು ರೂಪಾಯಿ ಅಂತ ಹೇಳಿದ್ರೆ ನಿಮ್ಗೆ ಒಂದು ಟಿ ಶರ್ಟ್ ಮೇಲೆ ನೂರ ಐವತ್ತು ರೂಪಾಯಿ ಲಾಭ ಬಂದರೂ ಕೂಡ ಇದು ಜಸ್ಟ್ ಆ ನೂರು ಟಿ ಶರ್ಟ್ ಸೇಲ್ ಆಗೋ ತನಕನೂ ಕೂಡ ನೀವು ಅದನ್ನ ಸೇಲ್ ಮಾಡ್ತಾ ಇದ್ರೆ ಸೂಪರ್ ಆಗುತ್ತೆ. ನಿಮ್ಮ ಬಿಸ್ನೆಸ್ ಕೂಡ ಯಾವಾಗಲೂ ಕೂಡ ಹಾಳಾಗಲ್ಲ. ನನ್ನ ಪ್ರಕಾರ ಹೇಳೋದಾದ್ರೆ ಇದು ಯಾಕೆ ಹಾಳಾಗಲ್ಲ ಅಂತ ಕೇಳೋದಾದ್ರೆ ಯಾವುದೇ ರೀತಿಯ ಹಣ್ಣಲ್ಲ ಇದು ಹಾಳಾಗ್ಲಿಕ್ಕೆ, ಅದೇ ರೀತಿ ಯಾವುದೇ ರೀತಿಯ ವಸ್ತು ಅಲ್ಲ, ಯಾವುದೇ ರೀತಿಯ ಒಂಥರ ಹಾಳಾಗಿ ಇವತ್ತಿಂದ ಇವತ್ತೇ ಸೇಲ್ ಮಾಡ್ಬೇಕು ಅನ್ನೋದು ಯಾವುದೇ ರೀತಿಯ ನಿಮ್ಗೆ ಪ್ರಾಬ್ಲಮ್ ಇರಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ಈಸಿಯಾಗಿ ಡ್ರೆಸ್ಗಳನ್ನ ಸೇಲ್ ಮಾಡಬಹುದಾಗತ್ತೆ ಈಸಿಯಾಗಿ ನನ್ನ ಪ್ರಕಾರ ಹೇಳೋದಾದ್ರೆ. ಯಾಕಪ್ಪ ಅಂತ ಹೇಳಿದ್ರೆ ನಿಮ್ಗೆ ಒಂದು ವರ್ಷ ಬಿಟ್ಟು ಅದು ಇದೇ ಟಿ ಶರ್ಟ್ ನಾಳೆಗಾದು ಸೇಲ್ ಆಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ ಇರತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದರಲ್ಲೇ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೋ ಅಷ್ಟು ಅಟ್ರಾಕ್ಟಿವ್ ಆಗಿ ಆ ಟಿ ಶರ್ಟ್ಸ್ಗಳನ್ನ ನೀವು ತಯಾರು ಮಾಡಿದ ಸ್ಟಿಕ್ಕರ್ಸ್ಗಳಿಂದ ಸ್ಟಿಕ್ಕರ್ಸ್ಗಳ ಮೇನ್ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಈ ಟಿ ಶರ್ಟ್ಸ್ಗಳು ಎಲ್ಲಿ ಬೈ ಆಗತ್ತೆ, ಅದೇ ರೀತಿಯಾಗಿ ಹೋಲ್ಸೇಲ್ ಪ್ರೈಸ್ಗಳಿಂದ ಎಲ್ಲಿಂದ ಸಿಗತ್ತೆ ಅದು ಬೇಕಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ಅದ್ರದ್ದು ಕೂಡ ನಾನು ನಿಮಗೆ ನಂಬರ್ನ ಹಾಕ್ತೇನೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಎಲ್ಲಿದೆ, ಅದೇ ರೀತಿ ಕರ್ನಾಟಕದ ಯಾವ ದೇಶದಲ್ಲಿ, ಅದೇ ರೀತಿ ದೇಶದ ಯಾವ ರಾಜ್ಯದಲ್ಲಿ, ರಾಜ್ಯದ ಯಾವ ಜಿಲ್ಲೆಯಲ್ಲಿ, ಅದೇ ಜಿಲ್ಲೆಯ ಯಾವ ಸ್ಥಳದಲ್ಲಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಫುಲ್ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ತೇನೆ. ಕಮೆಂಟ್ ಮೂಲಕ ನೀವು ತಿಳಿಸಿದ್ರೆ ಎಲ್ಲಿದೆ ಅಂತ ಹೇಳೋದಾದ್ರೆ, ಯಾವ ಯಾರು ಈ ಬಿಸ್ನೆಸ್ ಮಾಡೋ ಮಾಡ್ಕೊಳ್ಬೇಕು ಅಂತ ಇದ್ದೀರೋ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದು ನನ್ನ business idea T shirt printing, ನಿಮ್ದು ಓನ್ ಬ್ರ್ಯಾಂಡ್ನ ಪ್ರಿಂಟಿಂಗ್ ಮಾಡುವಂತ ಟೆಕ್ನಿಕ್ ಐಡಿಯಾ ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಡ್ರೆಸ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.